ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಅಭಿಷೇಕ್ ಮಾಡುವ ನಮಸ್ಕಾರಗಳು ಇವತ್ತಿನ ಅಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಪೇರೆಂಟ್ಸ್ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ನಾವು ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ವಿ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಕತೆ ಐದು ಅಧ್ಯಾಯದ ಕತೆ ಆಯಿತು ಕತೆ ಆಗಿದ ತಕ್ಷಣ ನೆಕ್ಸ್ಟ್ ಬರೋದೆ ಪೂರ್ಣಾವಧಿ ಲೈಕ್ ಮಹಾಮಂಗ್ಲಾರ್ ಮಹಾಮಂಗಳಾರತಿ ಇರೋದು ನೆಕ್ಸ್ಟು ಅದಕ್ಕೆ ಮುಂಚೆ ಆಯತನ ವೇದ ಅಂತ ಒಂದು ಮಹಾ ಮಂತ್ರ ಇದೆ ಆ ಮಹಾ ಮಹಾ ಮಂತ್ರವನ್ನು ಪಠನೆ ಮಾಡೋದು ಪೂರ್ವಕಾಲದ ಪದ್ಧತಿ ಮತ್ತು ಸತ್ಯನಾರಾಯಣ ಸ್ವಾಮಿ ಆಚರಣೆಯಲ್ಲಿ ಈ ಮಂತ್ರವನ್ನು ಪಠನೆ ಮಾಡೋದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಲಭಿಸುತ್ತದೆ ಅನ್ನೋದು ನಂಬಿಕೆ ಆ ಮಂತ್ರದನ್ನ ಈ ವಿಡಿಯೋಲಿ ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್ ಆಯುತ ம்ேத ஆயே ஆயனையம்ேத யோ பயதா ஆயுர்வ அபாபா ஆய நவா भय वै श्रवणा गुरहे समे लाभ मजेश वै श्रवणा दादो उमेराय वै श्रवणय महाराजा नम आचार्य के वेदोक्त मंत्र पुष्पांजलिपया देवदेवो तमस्या देवता से

ಇದಾಗಿತ್ತು ಇವತ್ತಿನ ವಿಡಿಯೋ ಪ್ಲೀಸ್ ಫಾಲೋ ಅಂಡ್ ಶೇರ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಥ್ಯಾಂಕ್ ಯು